ಸ್ನೇಹಿತರೆ ನಮಸ್ಕಾರ, ನಾನು sihijeevi Venkateshwara. ನಾನಿದ್ದೇನೆ ಈಗ suspension bridge ಮೇಲೆ. ಇದು ಭೂತಾನ್ನ ಕ್ಯಾಪಿಟಲ್ ಸಿಟಿ ಥಿಂಪುವಿಂದ ಕೆಲವೇ ನಿಮಿಷ ಕಿಲೋಮೀಟರ್ಗಳಲ್ಲಿರ್ತಕ್ಕಂಥ ಒಂದು ಜರ್ನಿ. ಬಹಳ ಚೆನ್ನಾಗಿದೆ. ಇದರ ಕೆಳಗಡೆ ಒಂದು ನದಿ ಹರಿತಾ ಇದೆ. ಇದು ಫೀಮೇಲ್ ರಿವರ್ ಕರೀತಾರೆ ಇದಕ್ಕೆ. ಈ ನದಿಯನ್ನು ದಾಟಲು ಹಿಂದಿನ ಕಾಲದಲ್ಲಿ ಒಂದು ಬ್ರಿಡ್ಜನ್ನು ಕಟ್ಟಿದ್ದಾರೆ. ಈ ಬ್ರಿಡ್ಜ್ ಇವತ್ತು ಪ್ರವಾಸಿಗರ ಅಚ್ಚುಮೆಚ್ಚಿನ ಪ್ರವಾಸಿ ತಾಣವಾಗಿದೆ. ನೋಡಿ, ಸಾವಿರಾರು ಪ್ರವಾಸಿಗರು ಇಲ್ಲಿ ಬರ್ತಾ ಇದ್ದಾರೆ. ಈ ಬ್ರಿಡ್ಜ್ನ ಮತ್ತೊಂದು ವಿಶೇಷ ಏನಂದರೆ, ನಾವು ಇಲ್ಲಿ ಕಾಲಿಟ್ಟ ತಕ್ಷಣ ಸ್ವಲ್ಪ ಹಿಂಗೆ ಶೇಕ್ ಆಗ್ತಾ ಇದೆ. So it is called as hanging bridge or shaking bridge ಅಂತ ಕರೀತಾರೆ ಇದಕ್ಕೆ. ಅದರ ಕೆಳಗಡೆ ನಮಗೆ ಸ್ಪೆಕ್ಟ್ಯಾಕ್ಯುಲರ್ ವ್ಯೂ ಸಿಗ್ತಾ ಇದೆ. ನೋಡಿ, ನದಿ ಹರಿತಾ ಇದೆ. ಜುಳು ಜುಳು ನದಿಯ ಒಂದು ಸೌಂಡ್ ನಮಗೆ ಕೇಳಿಸ್ತಾ ಇದೆ. ಆ ಸುತ್ತಮುತ್ತ ಎಲ್ಲ ಬೆಟ್ಟಗಳನ್ನು ನಾವು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ನಯನ ಮನೋಹರ ಸುಂದರ. ಅಲ್ಲಿ ದೂರದಲ್ಲಿ ಒಂದು ಬೆಟ್ಟ ಮತ್ತು ಆ ಬೆಟ್ಟದ ಮೇಲೇನೆ ಮಂಜಿನ ಹೊದಿಕೆಯಿಂದ ಇರ್ತಕ್ಕಂಥ ಒಂದು ಸ್ಪೆಕ್ಟ್ಯಾಕ್ಯುಲರ್ ವ್ಯೂ ಕಾಣಿಸ್ತಾ ಇದೆ. ನೋಡಿ, ನದಿ ಹರಿತಾ ಇದೆ. ಈ ನದಿಯನ್ನು ದಾಟಲಿಕ್ಕೆ ಮುಂದೆ ಇರ್ತಕ್ಕಂಥ ಹಳ್ಳಿಗಳ ಅಲ್ಲಿ ನಿಮಗೆ ಕೆಲವು ಮನೆ ಕಾಣಿಸ್ತಾ ಇದೆ ನೋಡಿ. ಆ ಹಳ್ಳಿಯ ಜನಗಳ ಕಮ್ಯುನಿಕೇಷನ್ಗೆ ಮಾಡಿರ್ತಕ್ಕಂಥ ಬ್ರಿಡ್ಜು ಇವತ್ತು ವಿಶ್ವವಿಖ್ಯಾತ ಪ್ರವಾಸಿ ತಾಣವಾಗಿದೆ. ನೋಡಿ, ಈ ಜನಗಳಲ್ಲಿ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾರೆ. ಇಲ್ಲಿ ಈ ಬ್ರಿಡ್ಜು ಒಂದು ರೀತಿ ಪ್ರವಾಸಿ ತಾಣ, ಒಂದು ರೀತಿ ನೈಸರ್ಗಿಕ ಸೌಂದರ್ಯಕ್ಕೆ ಬಹಳ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ನೋಡಿ, ಬರ್ತಲೇ ಇದ್ದಾರೆ ಜನ. ಎಸ್, ಧನ್ಯವಾದಗಳು ಸ್ನೇಹಿತರೆ.